Dharmasthala ವಿರೋಧಿ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಅರೆಸ್ಟ್.
ಏನ್ ಹಿಂಗ್ ಮಾತಾಡ್ತೀರಾ? ನಾನು ಒಳ್ಳೆ ಕಳ್ಳ ಅನ್ನೋ ಥರದಲ್ಲಿ.
ಬಿಜೆಪಿ ಮುಖಂಡ ಕುಲಾಲ್ ಅವರು ಕಂಪ್ಲೇಂಟ್ ಕೊಟ್ಟಿದ್ರು. ಎಎಸ್ಪಿ ಅವರ ನೇತೃತ್ವದಲ್ಲಿ ಅರೆಸ್ಟ್ ಮಾಡೋದಕ್ಕೆ ತಂಡ ಬಂತು.
ಚೆನ್ನಾಗಿದೆ.
ಹಾಗೆ ಹೇಳಿದ್ರೆ ಹಾಗೆ ಒಂದ್ಸಲ ಹಾಕೊಂಡು ನೋಡಿ.
ದೊಡ್ಡ ಹೈಡ್ರಾಮಾ ಆಯ್ತಲ್ಲಿ.
ಹೆಂಗೈತೆ ಮೈಗೆ? ನಾನು
MLA ಅಲ್ಲ, MP ಆದ್ರೂ ಅಷ್ಟೇ. ಒಳ್ಳೆ ಮಾತಲ್ಲ ನಾನು ಹೇಳಿದ್ ಕೇಳಿದ್ರೆ ಬರೀ ಮೆರವಣಿಗೆ ನಡೆಯುತ್ತೆ, ಇಲ್ಲಾಂದ್ರೆ ರೋಡಲ್ಲಿ ದೊಂಬರಾಟ ನಡೆಯುತ್ತೆ.
ಉಡುಪಿ ಜಿಲ್ಲೆ ಬ್ರಹ್ಮಾವರ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿತ್ತು. ಪೊಲೀಸರ ಜೊತೆಗೆ ಭಯಂಕರ ವಾಗ್ವಾದ.
ನನ್ನನ್ನ ಮುಟ್ಟಿದ್ರೆ ಕರ್ನಾಟಕನೇ ಅಲ್ಲೋಲ ಕಲ್ಲೋಲ ಆಗುತ್ತೆ.
ಹೌದಾ?
ನನ್ನ ಮೇಲೆ ಕೈ ಮಾಡ್ತೀಯಾ? ನಾನು ಯಾರು ಗೊತ್ತಾ? MLA ball.
ಬಾರ.
ಕೊನೆಗೂ ಪೊಲೀಸ್ ಜೀಪ್ ಹತ್ತಲಿಲ್ಲ ಅಲ್ಲ, ಸ್ವಂತ ಕಾರ್ನಲ್ಲೇ ಹೋಗಿದ್ದು. ಬ್ರಹ್ಮಾವರ ಸ್ಟೇಷನ್ಗೆ ಹೋಗ್ತಾ ಇದ್ದಂತೆ ಪೊಲೀಸರು ಕಸ್ಟಡಿಗೆ ತಗೊಂಡ್ರು.
ಇನ್ವಿಟೇಷನ್ ಕೊಡೋಣ ಅಂತ ಹೋದ್ರೆ ಇನ್ವೆಸ್ಟಿಗೇಷನ್ಗೆ ಕರ್ಕೊಂಡ್ ಬಂದ್ಬಿಟ್ಟಿದಿರಲ್ಲ ಸಾ.
ಮಫ್ಟಿಲ್ ಬಂದ್ರೆ ಬೇಜಾನ್ ಮಾತಾಡ್ತೀರಂತೆ.
ಪ್ರೊಸೀಜರ್ ಪ್ರಕಾರ ಮೆಡಿಕಲ್ ಟೆಸ್ಟ್ ಮಾಡಿದ್ರು, ಕೋರ್ಟಿಗೆ ಹಾಜರುಪಡಿಸಿದ್ರು. ನಾನ್ ಬೇಲೆಬಲ್ ಅಫೆನ್ಸಸ್ ಹಾಕಿದ್ದಾರೆ, ಸೆಕ್ಷನ್ಸ್ ಹಾಕಿದ್ದಾರೆ. 7 ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆ ಇರುವ ಪ್ರಕರಣಗಳಾಗಿರೋದ್ರಿಂದ ಸ್ಟೇಷನ್ ಬೇಲಿನ ಸಾಧ್ಯತೆ ಇಲ್ಲ.
ಓಟ್ಬಾ.
ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು. ಅಲ್ಲಿಗೆ ಬಂದ ವಕೀಲರು ಬೇಲ್ ಕೊಡಬೇಕು ಅಂತ ಕೇಳಿದ್ರು. ಜಾಮೀನು ಅರ್ಜಿಯ ವಿಚಾರಣೆಯನ್ನು ಸೋಮವಾರ ಮುಂದೂಡಿದಂಥ ನ್ಯಾಯಾಧೀಶರು ಜೈಲಿಗೆ ಹೋಗಿ ಈಗ ಅಂತಂದ್ರು.
ನಿಧಾನ ಕಣೆ, ಹೊರಗಡೆ ಬಂದ್ಮೇಲೆ ಅಡ್ಜಸ್ಟ್ ಮಾಡ್ಕೊತೀನಿ.
ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು, ಸಿಗಬೇಕು, ಸಿಗಬಾರದು ಅಂತ ಯಾವನಾರು ಹೇಳಿದಾನ ಇಲ್ಲಿ ತನಕ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ನ್ಯಾಯ ಸಿಗಲೇಬೇಕು. ನ್ಯಾಯ ನ್ಯಾಯಾಲಯದಲ್ಲಿ ಸಿಗುತ್ತೆ, ಬೀದಿ ಹೋರಾಟದಲ್ಲಲ್ಲ. ಸಾಕ್ಷಿಗಳನ್ನು ನ್ಯಾಯಾಲಯಕ್ಕೆ ಕೊಟ್ಟರೆ ಮುಗಿದು ಹೋಯ್ತಲ್ರಿ. ಎಷ್ಟು ಪಕ್ಕಾ ಸಾಕ್ಷಿಗಳಿದಾವೆ ಇವ್ರ ಹತ್ರ ಅಂದರೆ, ಅಥವಾ ಇವರು ಪಕ್ಕಾ ಸಾಕ್ಷಿಗಳಿರುವುದರ ಬಗ್ಗೆ ಹೇಳ್ಕೊಂಡಿದ್ದಾರೆ ಅಂತಂದರೆ ಆರೋಪಿಗಳು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಸೌಜನ್ಯಾಳ ಅತ್ಯಾಚಾರ, ರೇಪ್ ಮಾಡಿದವ್ರು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತಾರೆ ನಮ್ಮ ಹತ್ರ ಸಾಕ್ಷ್ಯಗಳಿದೆ, ಸಾಕ್ಷ್ಯಗಳಿದೆ ಅಂತ. ಕೊಟ್ಟುಬಿಟ್ರೆ ಮುಗೀತಪ್ಪ ಅದನ್ನು. 13 ವರ್ಷ ಹೋರಾಟ ಮಾಡ್ಬೇಕಾ ಅದನ್ನಿಟ್ಕೊಂಡು? ಇಲ್ಲೇ ಇದ್ದಾವೆ.
ಮೊಬೈಲ್ನಲ್ಲಿದ್ದಾವೆ, ಜೇಬ್ನಲ್ಲಿದ್ದಾವೆ, ಈಗ ಕೊಡ್ತೀವಿ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಕೊಡ್ತೀವಿ, ಅಲ್ಲಿ ಕೊಡ್ತೀವಿ, ಇಲ್ಲಿ ಕೊಡ್ತೀವಿ.
ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬ್ರದರ್. ನಾನು ಸುಮ್ಮನೆ ಚರ್ಚೆ ಮಾಡಲ್ಲ.
ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರದ್ದೊಂದು ಹೇಳಿಕೆ ನೋಡ್ತಾ ಇದ್ದೆ. ದೆಹಲಿಯಲ್ಲಿ ಪೊಲೀಸರಿಗೆ ಸಾಕ್ಷ್ಯಗಳನ್ನು ತೋರಿಸಿದ್ರಂತವರು, ಮೊಬೈಲ್ನಲ್ಲಿದ್ದ ಸಾಕ್ಷ್ಯಗಳು ದೆಹಲಿ ಪೊಲೀಸರು ದಂಗಾಗ್ಬಿಟ್ರಂತೆ. ಯಪ್ಪ, ಹಿಂಗೆಲ್ಲ ನಡೆಯುತ್ತಾ ಅಲ್ಲಿ ಅಂದ್ರಂತೆ. ದಕ್ಷಿಣ ಕನ್ನಡ ಪೊಲೀಸರಿಗೆ ತೋರಿಸಿದ್ರೆ ಮುಗಿದು ಹೋಗಿರೋದು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅವ್ರ ಮೇಲೆ ನಂಬಿಕೆ ಇಲ್ಲ ಅಂದರೆ ಈ ರಾಜ್ಯದಲ್ಲಿ ಬೇರೆ ಬೇರೆ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗಳಿದ್ದಾವೆ. ಆ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗಳ ಮೇಲೆ ನಂಬಿಕೆ ಇಲ್ಲ ಅಂದರೆ ರಾಷ್ಟ್ರ ಮಟ್ಟದ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗಳಿದ್ದಾವೆ. ಯಾವ ತನಿಖಾ ಸಂಸ್ಥೆಯ ಮೇಲೂ ನಂಬಿಕೆ ಇಲ್ಲ ಅಂದರೆ ನ್ಯಾಯಾಲಯಗಳಿದ್ದಾವೆ.
ತುಂಬಾ ಚೆನ್ನಾಗಿತ್ತು. Very good, very good, very good.
ನ್ಯಾಯಾಲಯಗಳು ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂದರೆ ಪಬ್ಲಿಕ್ ಡೊಮೇನಿಗೆ ಬಿಟ್ಟುಬಿಡಿ ಒಂದ್ಸಲ. ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಕರತಲಮಲಕ ನಿಮಗೆ ಬಿಟ್ಟುಬಿಡಿ ಒಂದ್ಸಲ ನೋಡಿ, ಇಲ್ಲಿಂತಿಂಥ ಸಾಕ್ಷ್ಯಗಳಿದ್ದಾವೆ. ಸೌಜನ್ಯಾಳ ಅತ್ಯಾಚಾರವನ್ನು ವೀರೇಂದ್ರ ಹೆಗ್ಗಡೆ ಅವರ ತಮ್ಮನ ಮಗ ಮಾಡಿರೋದಕ್ಕೆ ಇಷ್ಟು ಸಾಕ್ಷ್ಯಗಳಿದಾವೆ ನೋಡಿ ಅಂತ.
ಏನ್ ನಂಬೋದಕ್ಕೆ ಅಸಾಧ್ಯವಾದ ವಿಷಯ ಹೇಳ್ತಾ ಇದ್ದೀರಿ?
ನಿಶ್ಚಲ್ ಜೈನ್ ಹೆಸರು ಹೇಳೋದು, ಭಾಷಣ ಮಾಡೋದು, ಹೆಸರು ಹೇಳೋದು, ಭಾಷಣ ಮಾಡೋದು, ಮತ್ತೆ ಸೌಜನ್ಯ ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು. ಯಾವಾಗ ಸಿಗುತ್ತೆ ನ್ಯಾಯ? ಹೆಂಗೆ ಸಿಗುತ್ತೆ ನ್ಯಾಯ?
ಈಗ ಗೊತ್ತಾಯ್ತು, ಈ ಕೇಸ್ನ ಗೆಲ್ಲೋಕ್ ಸಾಧ್ಯನೇ ಇಲ್ಲ ಅಂದ್ಮೇಲೆ ಇನ್ನು ನ್ಯಾಯಕ್ಕಾಗಿ ಹೋರಾಡೋದ್ರಿಂದ ಏನ್ ಪ್ರಯೋಜನ ಅಂತೀರಾ?
ಅಷ್ಟೇ.